ಇನ್ನು ಕಾಂಗ್ರೆಸ್ ಮನೆಯಲ್ಲಿ ದೆಹಲಿ ದಂಡಯಾತ್ರೆ ಮುಂದುವರೆದಿದೆ. ಸಚಿವರ ದೆಹಲಿ ಯಾತ್ರೆ ಬಳಿಕ ಡಿಸಿಎಂ DK Shivakumar ದೆಹಲಿಯತ್ತ ಮುಖ ಮಾಡಿದ್ದಾರೆ. ಡಿಕೆ ದೆಹಲಿ ಪ್ರವಾಸ ತೀವ್ರ ಕುತೂಹಲ ಮೂಡಿಸಿದೆ.
ಸಚಿವರ ದೆಹಲಿ ದಂಡಯಾತ್ರೆ ಬಳಿಕ ದೆಹಲಿಯತ್ತ ಡಿಕೆ. ಟೈಮ್ ಸಿಕ್ಕರೆ ವರಿಷ್ಠರನ್ನ ಭೇಟಿ ಮಾಡ್ತೇನೆಂದ ಡಿಸಿಎಂ.
ಟೈಮ್ ಸಿಕ್ಕಿದ್ರೆ ನಮ್ಮ ಲೀಡರ್ಗಳನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ.
ರಾಜಣ್ಣ ದೆಹಲಿಗೆ ಹೋಗಿ ಬಂದಾಯಿತು. ಸತೀಶ್ ಜಾರಕಿಹೊಳಿ ರೌಂಡ್ಸ್ ಕೂಡ ಮುಗೀತು. ಪರಮೇಶ್ವರ್ ಕೂಡ ವರಿಷ್ಠರನ್ನ ಭೇಟಿ ಮಾಡಿದ್ದಾಯಿತು. ಸಿಎಂ ಆಪ್ತ ಬಣದ ದಲಿತ ಸಚಿವರು ಹೈಕಮಾಂಡ್ ಭೇಟಿಯಾಗ್ತಿದ್ದಂತೆ ಇತ್ತ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಎದ್ದಿತ್ತು. ಇದೀಗ ಡಿಸಿಎಂ ಡಿಕೆ ದೆಹಲಿಗೆ ತೆರಳುತ್ತಿದ್ದಾರೆ. ಅಧಿಕಾರ ಹಂಚಿಕೆ ಚರ್ಚೆ ಬೆನ್ನಲ್ಲೇ ಡಿಸಿಎಂ ಡಿಕೆ ದೆಹಲಿ ಪ್ರವಾಸ ಕುತೂಹಲ ಮೂಡಿಸಿದೆ.
ನೋಡಪ್ಪ, ನಾನು ನಾಳೆ ಹೋಗ್ತಾ ಇರೋದು ರಾಜಸ್ಥಾನ್ಗೆ ಹೋಗಿದ್ದೆ. ಟೈಮ್ ಸಿಕ್ಕಿದ್ರೆ ನಮ್ಮ ಲೀಡರ್ಗಳನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ. ಟೈಮ್ ಸಿಕ್ಕಿದ್ರೆ, ಅವ್ರು ನಮ್ಗೆ ಅವೈಲಬಿಲಿಟಿ ಇದ್ದರೆ, ಬೇಗ ದೆಹಲಿಲಿ ಇದ್ದರೆ ಅವರು ಖಂಡಿತ ನಮಗೊಂದು ದೇವಸ್ಥಾನ ಇದ್ದಂಗೆ ಎ ಐ ಸಿ ಸಿ ಕಚೇರಿ ಹೋಗಿ ಭೇಟಿ ಮಾಡ್ಕೊಂಡು ಬರ್ತೀನಿ.
ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿರೋ ಡಿಕೆ ಕಾಂಗ್ರೆಸ್ ಕಟ್ಟಡದ ಶಂಕುಸ್ಥಾಪನೆಗೆ ಆಹ್ವಾನ ನೀಡಲಿದ್ದಾರೆ. ರೇಸ್ ಕೋರ್ಸ್ ರಸ್ತೆಯಲ್ಲಿ ನಿರ್ಮಾಣವಾಗಿರೋ ಕಾಂಗ್ರೆಸ್ ಭವನ ಉದ್ಘಾಟನೆಗೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕರೆತರೋ ಪ್ರಯತ್ನದಲ್ಲಿದ್ದಾರೆ. ದೆಹಲಿಗೆ ತೆರಳೋ ಮುನ್ನ ಪರಾಜಿತ ಅಭ್ಯರ್ಥಿಗಳ ಜೊತೆ ಸಭೆ ನಡೆಸಿದ್ದಾರೆ. ಯಾವುದೇ ಬದಲಾವಣೆ ಇಲ್ಲ ಎಂದ ಸಚಿವರು.
ಖರ್ಗೆ ಸಾಹೇಬ್ರೆ ಹೇಳ್ಯಾರ, ಯಾವುದೂ ಬದಲಾವಣೆ ಈಗ ನಮ್ಮ ಚರ್ಚೆಯೊಳಗಿಲ್ಲ, ಹಂಗೇನ್ರ ಇದ್ದರೆ ಹೇಳ್ತೇವೆ ಅಂತ ಹೇಳಿದ್ದಾರೆ.
ಯಾವುದೋ ಒಂದು ದಿವಸ ಆಗೇ ಆಗ್ತದೆ, ಆಗಲೇಬೇಕು. ಯಾಕಂದರೆ ಯಾರೇ ಇದ್ದರೂ ಕೂಡ ಅಧ್ಯಕ್ಷರು ಪರ್ಮನೆಂಟ್ ಪೋಸ್ಟ್ ಅಲ್ಲ. ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆಮೇಲೆ ಚೇಂಜ್ ಆಗಲೇಬೇಕು. ಯಾರೋ ಒಂದು ದಿವಸ ಒಂದು ದಿವಸ ಆಗೇ ಆಗ್ತದೆ. ಅದು ಆ ವಿಷಯ ಬೇರೆ. ಯಾವಾಗ ಆಗಬೇಕು, ಯಾರಾಗಬೇಕು ಅದು ತೀರ್ಮಾನ ಮಾಡುವಂಥದ್ದು ನಮ್ಮ ಪಕ್ಷದ ಹೈಕಮಾಂಡ್.
ಕಾರಜೋಳ ರಾಮಲಿಂಗಾರೆಡ್ಡಿ ಮಧ್ಯೆ ರಣಹದ್ದು ಕಾಳಗ.
ಅಧಿಕಾರಕ್ಕೆ ಯಾವ ರೀತಿ ಕಚ್ಚಾಡ್ತಾ ಇದ್ದಾರೆ ಅಂದ್ರೆ, ಸತ್ತು ಪ್ರಾಣಿ ತಿನ್ನಲಿಕ್ಕೆ ರಣಹದ್ದುಗಳೇನು ಕಚ್ಚಾಡ್ತಾ ಇರ್ತಾವೆ ಆ ರೀತಿ ಕಚ್ಚಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಯಾವ ನೈತಿಕತೆಯೂ ಉಳಿದಿಲ್ಲ.
ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಮೇಲೆ ಆ ರೀತಿ ಅವ್ರು ಕಾಮೆಂಟ್ ಮಾಡ್ತಾರೆ. ಈಗಲೂ ಕೂಡ ಬಿ ಜೆ ಪಿನಲ್ಲಿ ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ರಣಹದ್ದು ಹೇಳ್ತಾರೆ, ಅವ್ರು ಕಿತ್ಲಾಡ್ತಾ ಇದ್ದಾರಾ ಇಲ್ವಾ?
ಈ ಮಧ್ಯೆ ಕಾವೇರಿಗೆ ಆಗಮಿಸಿದ ವಿವಿಧ ಮಠಗಳ ಸ್ವಾಮೀಜಿಗಳು ಸಿದ್ದರಾಮಯ್ಯರನ್ನ ಭೇಟಿಯಾಗಿದ್ದಾರೆ. ಮಠಾಧೀಶರು ಸಿಎಂಗೆ ಆರು ಬೇಡಿಕೆ ಇಟ್ಟಿದ್ದು, ಹಂತ ಹಂತವಾಗಿ ಎಲ್ಲವನ್ನ ಈಡೇರಿಸೋ ಭರವಸೆ ನೀಡಿದ್ದಾರೆ. Bureau report, T V nine.